ನಮಸ್ಕಾರ ವೀಕ್ಷಕರೇ, welcome to my YouTube channel ಜ್ವಾಲಾಮುಖಿ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ಎಸ್ ಐ ಟಿ ತನಿಖೆ ಕರೆಕ್ಟ್ ನಡೀತಿದೆ ಕರೆಕ್ಟ್ ನಡೀತಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದರು. ಆದರೆ ಸೌಜನ್ಯ ಹೋರಾಟಗಾರರ ಮೇಲೆ ಹಲ್ಲೆ ನಡೆದಿರುವ ಘಟನೆ ಈಗ ತಾನೇ ಬೆಳಕಿಗೆ ಬಂದಿದೆ. ಇದು ಮುಖ್ಯಮಂತ್ರಿಗಳ ಗಮನಕ್ಕೆ ಮತ್ತು ರಾಜ್ಯಪಾಲರ ಗಮನಕ್ಕೆ ಲೆಟರ್ ಬರೆದಿದ್ದಾರೆ, ಅದನ್ನೆಲ್ಲ ಕೊಟ್ಟು ಬಂದಿದ್ದಾರೆ. ಇವಾಗಾದರೂ ತನಿಖೆ ಕರೆಕ್ಟಾಗಿ ಹೋಗುತ್ತೋ ಇಲ್ವೋ ಕಾದು ನೋಡಬೇಕು. ಬಟ್ ಎಚ್ಚೆತ್ಕೊಂಡ್ರೆ ಮಾತ್ರ ಒಳ್ಳೆಯದು, ಇಲ್ಲಾಂದರೆ ಹೋರಾಟ ಮುಂದುವರಿಯೋದು ಗ್ಯಾರಂಟಿ. ಅದು ಯಾವ ಥರದ್ದು ಗೊತ್ತಿಲ್ಲ, ಉಗ್ರ ಹೋರಾಟ ನಡೆಯೋದಂತೂ ಖಂಡಿತ. ಅದನ್ನು ವೀಡಿಯೋನ ಹಾಕ್ತಾಯಿದ್ದೀನಿ, ದಯವಿಟ್ಟು ಅದು ನೋಡಿ, ನಿಮಗೆ ಗೊತ್ತಾಗುತ್ತೆ. ಅದರ ವೀಡಿಯೋವನ್ನು ದಯವಿಟ್ಟು ಹಾಕ್ತಾಯಿದ್ದೀನಿ, ನೋಡಿ. ನೋಡಿ ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ಪೊಲೀಸರೊಂದೇ ದಣಿಗಳ ಪರವಾಗಿ, ಇಲ್ಲಿ ಅಲ್ಲೇನಿದ್ದಾರೋ ಅತ್ಯಾಚಾರಗಳ ಪರವಾಗಿ ಕೆಲಸ ಮಾಡ್ತಾರೆ ಅಂದ್ಕೊಂಡಿದ್ವಿ. ಈ ಎಸ್ ಐ ಟಿ ಅಧಿಕಾರಿಗಳ ಸಮೇತ ಅದೇ ಥರ ಕೆಲಸ ಮಾಡ್ತಾರೆಂಬುದು ಈಗ ಸಾಬೀತಾಯ್ತು ಸಾಬೀತಾಗಿದೆ. ನೋಡಿ, ಧರ್ಮಸ್ಥಳದಲ್ಲಿ ಅಲ್ಲಿ ಯಾರ ಅಧಿಕಾರಿಗಳು, ಯಾರು ಗುಲಾಮರು, ನಮಗಂತೂ ಅರ್ಥ ಆಗ್ತಾಯಿಲ್ಲ. ಗುಲಾಮಗಿರಿ ನಡೀತಿದೆಯಾ ಅಲ್ಲಿ? ಏನೋ ಅಂದರೆ ಷಡ್ಯಂತ್ರ ಷಡ್ಯಂತ್ರ. ಎಲ್ಲಿ ಹೋದಪ್ಪ ಕಿರಿಕ್ ಕೀರ್ತಿ, ವಸಂತ್ ಗಿಳಿಯಾರ್, ಎಲ್ಲಿ ಹೋದ್ರಿ ನೀವೆಲ್ಲ? ಇದನ್ನೆಲ್ಲ ಪ್ರಶ್ನೆ ಮಾಡಿ. ಇಲ್ಲಿ ದೂರುದಾರರೇ ಅಪರಾಧಿಗಳಾಗ್ತಾ ಇದ್ದಾರೆ. ಇದನ್ನು ಷಡ್ಯಂತ್ರ ಏನು ಹೇಳಬೇಕು ನಿಮಗೆ ಅರ್ಥ ಆಗ್ತಾಯಿಲ್ಲ. ಸುಮ್ಮನೆ ಷಡ್ಯಂತ್ರ ಷಡ್ಯಂತ್ರ, ಹಿಂದೂ ಧಾರ್ಮಿಕ ಕ್ಷೇತ್ರದ ಮೇಲೆ ಧಕ್ಕೆ ಹಾಗೆ ಹೀಗೆ. ಮತ್ತು ಇದನ್ನೇನಂತಾರಪ್ಪ, ಧಕ್ಕೆ ಅಂತಾರೆ, ಏನಂತಾರ? ಹ್ಞೂ ಅಲ್ರಿ, ಅವರು ವಿಸಲ್ ಬ್ಲೋವರ್ಸ್, ಹೋರಾಟಗಾರರು, ಸಾಕ್ಷಿದಾರರು, ಅವ್ರನ್ನೇ ದೂರುದಾರ ದೂರುದಾರನೇ ನೀವು ಅಪರಾಧಿಗಳ ಥರ ನೋಡ್ತಾ ಇದ್ದೀರಲ್ಲ, ಇದು ಎಷ್ಟು ಸಮಂಜಸ ನಿಮಗೆಲ್ಲ? ನನಗಂತೂ ಅರ್ಥ ಆಗ್ತಿಲ್ಲ. ಜಸ್ಟಿಸ್ ಫಾರ್ ಸೌಜನ್ಯ, ನ್ಯಾಯ ಸಿಗಲೇಬೇಕು, ಸಿಕ್ಕೇ ಸಿಗುತ್ತೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಹಾಕ್ತೀನಿ, ದಯವಿಟ್ಟು ನೋಡಿ. ನಮಸ್ಕಾರ.
ನೀತಿ ಸಂಘಟನೆ ಅಧ್ಯಕ್ಷರು ಮತ್ತು ಸೌಜನ್ಯ ಹೋರಾಟಗಾರರಾದ ಜಯಂತ್ ಟಿ ಅವರು ರಾಜ್ಯಪಾಲರಿಗೆ ಮತ್ತು ಪೊಲೀಸ್ ಮಹಾನಿರ್ದೇಶಕರಿಗೆ ಪತ್ರವನ್ನು ಬರೆದಿದ್ದಾರೆ. ಆ ಪತ್ರದಲ್ಲಿ ಏನು ಉಲ್ಲೇಖಿಸಿದ್ದಾರೆ ಅಂತ ಹೇಳಿದ್ರೆ, ಎಸ್ಐಟಿ ಕಚೇರಿಯ ವಿಚಾರಣೆಯ ಸಂದರ್ಭದಲ್ಲಿ ಚಿನ್ನಯ್ಯನಿಂದ ನನ್ನ ಮೇಲೆ ಹಲ್ಲೆ ಮಾಡಿಸಿದ್ರು ಅಂತ ಹೇಳಿ ಗಂಭೀರವಾದ ಆರೋಪವನ್ನು ಕೂಡ ಮಾಡಿದ್ದಾರೆ ಮತ್ತು ರಾಜ್ಯಪಾಲರಿಗೆ ಕೂಡ ಪತ್ರ ಬರೆದಿದ್ದಾರೆ. ಅದರಲ್ಲಿ ಕೂಡ ಕೆಲವು ಅಧಿಕಾರಿಗಳ ಹೆಸರುಗಳನ್ನು ಕೂಡ ಮೆನ್ಷನ್ ಮಾಡಿ ರಾಜ್ಯಪಾಲರಿಗೆ ಮತ್ತು ಪೊಲೀಸ್ ಮಹಾನಿರ್ದೇಶಕರಿಗೂ ಕೂಡ ದೂರನ್ನು ಪೊಲೀಸ್ ಮಹಾನಿರ್ದೇಶಕರಿಗೂ ಕೂಡ ಜಯಂತ್ ಟಿ ಅವರು ಆ, ಪತ್ರ ಬರೆದಿದ್ದಾರೆ. ರಾಜ್ಯಪಾಲರಿಗೂ ಕೂಡ ಪತ್ರ ಬರೆದಿದ್ದಾರೆ. ನಮ್ಮ ಮೇಲೆ ನನ್ನ ಮೇಲೆ ಯಾವ ರೀತಿ ದೌರ್ಜನ್ಯ ಆಯ್ತು ಅಂತೇಳಿ ಪತ್ರ ಬರೆದಿದ್ದಾರೆ. ಪ್ರಾಪ್ತ ವಯಸ್ಸಿನ ನನ್ನ ಮಗಳ ಬಳಿಯೂ ಕೂಡ ಇಚ್ಛೆಗೆ ವಿರುದ್ಧವಾಗಿ ಹೇಳಿಕೆಗಳನ್ನು ಪಡೆದಿದ್ದಾರೆ, ಬರೆಸಿಕೊಂಡಿದ್ದಾರೆ, ಹೆದರಿಸಿ ಅನ್ನೋ ಒಂದು ಆರೋಪವನ್ನು ಕೂಡ ಮಾಡಿದ್ದಾರೆ ಜಯಂತ್ ಟಿ ಅವರು. ಇದನ್ನು ಎಸ್ ಐ ಟಿ ಅಲ್ಲಿ ಮಂಜುನಾಥ ಗೌಡ ಸುಜಾತ ಭಟ್ ಅವರಿಗೆ ಮೊಬೈಲ್ ಫೋನ್ ಕೊಡಿಸ್ತಾರೆ. ಅಂದ್ರೆ ಯಾವ ರೀತಿ ಅಂದ್ರೆ ಇವರಿಗೆ ಉಲ್ಟಾ ಸಾಕ್ಷಿ ಹೋದ್ರೆ ಮೊಬೈಲ್ ಫೋನ್ ಕೊಡಿಸ್ತಾರೆ ಎಂಬ ಒಂದು ಪ್ರಶ್ನೆ ಕೂಡ ಮೂಡ್ತದೆ ಅಂತಾನೆ ಹೇಳ್ಬೋದು. ನೋಡಿ, ಸುಜಾತಾ ಭಟ್ ಹೇಳ್ತಾರೆ, ನನಗೆ ಎಸ್ ಐ ಟಿ ಅವರು ನನ್ ನನಗೆ ಹೊಸ ಮೊಬೈಲ್ ಕೊಡಿಸಿದ್ರು ಮಂಜುನಾಥ್ ಗೌಡ ಅಂತ ಹೇಳಿ ಹೇಳ್ತಾರೆ. ಅದೇ ರೀತಿ ಸೌಜನ್ಯ ಹೋರಾಟಗಾರ ಜಯಂತಿ ಅವರ ಮೊಬೈಲ್ ಎರಡು ಮೊಬೈಲ್ಗಳನ್ನು ಕೂಡ ವಶಪಡಿಸಿಕೊಳ್ತಾರೆ. ಇದು ಯಾವ ರೀತಿಯ ಒಂದು ತನಿಖೆ ನಡೀತಿದೆ ಎಂಬ ಒಂದು ಪ್ರಶ್ನೆ ಕೂಡ ಮೂಡ್ತದೆ ಅಂತಾನೆ ಹೇಳ್ಬೋದು. ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಎರಡ್ ಸಾವಿರದ ಹದಿನೆಂಟರ ಅಡಿಯಲ್ಲಿ ಚಿನ್ನಯ್ಯನಿಗೆ ರಕ್ಷಣೆ ಕೊಡಬೇಕು. ಅದನ್ನು ಬಿಟ್ಟು ಚಿನ್ನಯ್ಯನನ್ನು ನನ್ನ ಎದುರುಗಡೆನೆ ಹೊಡೆದ್ರು ಹಾಗೂ ಚಿನ್ನಯ್ಯನಿಂದ ಬೆದರಿಸಿ ನನ್ನ ಮೇಲೆ ಹಲ್ಲೆ ನಡೆಸಿದ್ರು ಅಂತ ಹೇಳಿ ನೇರವಾಗಿ ಜಯಂತ್ ಟಿ ಅವರು ಆರೋಪ ಮಾಡಿದ್ದಾರೆ. ಆ ಪತ್ರವನ್ನು ರಾಜ್ಯಪಾಲರಿಗೆ ಮತ್ತು ಪೊಲೀಸ್ ಮಹಾನಿರ್ದೇಶಕರಿಗೂ ಕೂಡ ಬರೆದಿದ್ದಾರೆ ಹಾಗೂ ಹೈಕೋರ್ಟ್ ನಲ್ಲಿಯೂ ಕೂಡ ಹೇಳಿದ್ದಾರೆ ಅಂತಾನೆ ಹೇಳ್ಬೋದು. ದೂರುದಾರರನ್ನೇ ಬೆದರಿಸಿ ಅವರನ್ನೇ ಅಪರಾಧಿಗಳನ್ನಾಗಿ ಮಾಡುವಂತ ಒಂದು ಷಡ್ಯಂತ್ರ ನಡೆದಿದೆ ಎಂಬ ಒಂದು ಪ್ರಶ್ನೆಯು ಕೂಡ ಮೂಡ್ತದೆ ಅಂತಾನೆ ಹೇಳ್ಬೋದು. ಜಯಂತ್ ಟಿ ಅವರು ಸೌಜನ್ಯ ಹೋರಾಟದ ಒಂದು ಶಕ್ತಿ ಅಂತಾನೆ ಹೇಳ್ಬೋದು. ಆರ್ ಟಿ ಐ ಕಾರ್ಯಕರ್ತರ ಜಯಂತಿ ಅವರು ನೀತಿ ಸಂಘಟನೆ ಮೂಲಕ ಆರ್ ಟಿ I ನಲ್ಲಿ ಯಾವ ರೀತಿ ಒಂದು ಧರ್ಮೋದ್ಯಮಿಯ ಆರ್ ಬಿ I licence ಇಲ್ಲದ ಧರ್ಮಸ್ಥಳ ಸಂಘದ ವಿರುದ್ಧ ಎಲ್ಲಾ ದಾಖಲೆಗಳನ್ನು ಕೂಡ ಬಿಡುಗಡೆ ಮಾಡಿದ್ರು ಅಂತಾನೆ ಹೇಳ್ಬೋದು. ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಎರಡ್ ಸಾವಿರದ ಹದಿನೆಂಟರ ಅಡಿಯಲ್ಲಿ ಅಪರಾಧಿಗೆ ರಕ್ಷಣೆ ಕೊಡುವುದನ್ನು ಬಿಟ್ಟು ಆತನಿಗೆ ಥಳಿಸುತ್ತಾರೆ, ಆತನಿಗೆ ಕೊಡಿಸ್ತಾರೆ ಮತ್ತು ದೂರುದಾರರಿಗೆ ಹೊಡೆಯಲು ಪ್ರಚೋದನೆ ನೀಡ್ತಾರೆ ಅಂತ ಹೇಳಿದ್ರೆ ಇದು ಕೂಡ ಒಂದು ಕಾನೂನು ಬಾಹಿರವಾದ ಒಂದು ಘಟನೆಯು ಕೂಡ ಅಂತಾನೆ ಹೇಳ್ಬೋದು. ಇದನ್ನು ಜಯಂತ್ ಟಿ ಅವರು ಸೌಜನ್ಯ ಹೋರಾಟದ ಶಕ್ತಿ ಅಂತಾನೆ ಹೇಳ್ಬೋದು. ಕಳೆದ ಎರಡು ವರ್ಷಗಳಿಂದ ಸೌಜನ್ಯ ಹೋರಾಟಕ್ಕಾಗಿ ಯಾವ ರೀತಿ ಏಕಾಂಗಿಯಾಗಿ ಕೆಲಸ ಮಾಡಿದ್ದಾರೆ, ಪೇಪರ್ ವರ್ಕ್ಸ್ ಗಳನ್ನು ಮಾಡಿದ್ದಾರೆ, ಯಾವ ರೀತಿ ದಾಖಲೆಗಳನ್ನು ತೆಗೆದು ನಕಲಿ ದೇವಮಾನವನ ದಾಖಲೆಗಳನ್ನು ತೆಗೆದು ಜನರ ಮುಂದೆ ಇಟ್ಟಿದ್ದಾರೆ ಅಂತ ಹೇಳಿ ಎಲ್ಲ ಸೌಜನ್ಯ ಹೋರಾಟಗಾರರಿಗೆ ಗೊತ್ತಿದೆ ಅಂತಾನೆ ಹೇಳ್ಬೋದು. ಆದ್ದರಿಂದ ಅವರನ್ನು ಬೆದರಿಸುವಂತ ಒಂದು ತಂತ್ರವನ್ನು, ಷಡ್ಯಂತ್ರವನ್ನು ಕೆಲವು ಕಾಣಿಕೆ ದುಡ್ಡು ತಿಂದಂತ ಮಾಡಿದ್ದಾರೆ ಅಂತ ಹೇಳ್ಬೋದು. ಹೇಳ್ಬೋದು ಜಯಂತ್ ಟಿ ಅವರು ಯಾಕೆ ಆವಾಗಲೇ ಹೇಳಿಲ್ಲ ಅಂತ ಹೇಳಿ, ಆವಾಗ ಹೇಳಿದ್ರೆ ಆವಾಗ ಹೇಳಿದ್ರೆ ತನಿಖೆ ನಡೀತಾ ಇತ್ತು. ಯಾವ ಸಂದರ್ಭದಲ್ಲಿ ತನಿಖೆ ಒಳ್ಳೆ ರೀತಿಯಲ್ಲಿ ಸಾಗುತ್ತಿರುವ ಸಂದರ್ಭದಲ್ಲಿ ಈ ರೀತಿಯ ಒಂದು ಆರೋಪಗಳನ್ನು ಮಾಡೋದು ತಪ್ಪು ಅಂತ ಹೇಳಿ ಸೌಜನ್ಯ ಹೋರಾಟಗಾರರು ಹೇಳಿಲ್ಲ. ಈಗ ಎಲ್ಲವನ್ನೂ ಕೂಡ ನ್ಯಾಯಾಲಯದ ಮುಂದೆ ಹೇಳಿದ ಹೇಳಿದ್ದಾರೆ ಮತ್ತು ರಾಜ್ಯಪಾಲರಿಗೂ ಕೂಡ ಪತ್ರವನ್ನು ಬರೆದಿದ್ದಾರೆ ಅಂತಾನೆ ಹೇಳ್ಬೋದು. ಸೌಜನ್ಯ ಸಾಕ್ಷಿ ಕೆಂಪಮ್ಮ ಅವರು ಕೂಡ ಆರೋಪ ಮಾಡಿದ್ದಾರೆ, ಯಾವ ರೀತಿ ನಡ್ಕೊಂಡ್ರು ನನ್ನ ಕೆಲವು ಅಧಿಕಾರಿಗಳು ನನ್ನ ಬಳಿ ಅಂತ ಹೇಳಿ ಕೂಡ ಅವರು ಆರೋಪ ಮಾಡಿದ್ದಾರೆ ಕೆಂಪಮ್ಮ ಅವರು. ಇದೇ ರೀತಿ ಒಂದು ಎದುರಿಸುವ ಬೆದರಿಸುವಂತ ಕಾರ್ಯಗಳನ್ನು ಮಾಡ್ತಾ ಇದ್ರೆ ಇದು ಕೂಡ ಒಂದು ಅಪರಾಧ ಅಂತ ಹೇಳ್ಬೋದು. ಇದಲ್ಲೂ ಒಬ್ಬ ಅಧಿಕಾರಿ ಹೇಳ್ತಾನೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಜೈಲಿಗೆ ಕಳಿಸ್ತೀವಿ, ಗಿರೀಶ್ ಮಟ್ಟಣ್ಣವರ್, ಜಯಂತ್ ಟಿ ಅವರು ನಿಮ್ಮನ್ನೆಲ್ಲರನ್ನೂ ಕೂಡ ಬಂಧಿಸ್ತೀವಿ ಅಂತ ಹೇಳಿ ಬೆದರಿಕೆ ಕೂಡ ಹಾಕ್ತಾರೆ ಅಂತ ಹೇಳಿ ಜಯಂತ್ ಟಿ ಅವರು ಉಲ್ಲೇಖಿಸಿದ್ದಾರೆ ಆ ಪತ್ರದಲ್ಲಿ ಅಂತಾನೆ ಹೇಳ್ಬೋದು. ಈಗ ದೂರುದಾರರನ್ನೇ ಆರೋಪಿಗಳನ್ನಾಗಿ ಮಾಡುವಂತ ಒಂದು ಷಡ್ಯಂತ್ರ ನಡೆದಿದೆ ಎಂದು ಸ್ಪಷ್ಟವಾಗಿ ಗೊತ್ತಾಗುತ್ತದೆ ಅಂತಾನೆ ಹೇಳ್ಬೋದು. ಎಲ್ಲ ನೋಡಿರ್ಬೋದು, ಯಾವಾಗ್ಲೂ ಕೂಡ ಚಿನ್ನಯ್ಯನ ಪಕ್ಕ ಮಂಜುನಾಥ ಗೌಡ ಇದ್ದ. ಆದರೆ ಆತನಿಗೆ ಹೆದರಿಸಿ ಯಾವ ರೀತಿ ಆತನಿಂದ ಹೇಳಿಕೆಗಳನ್ನು ಪಡೆದ ಪಡೆಯಲಾಯಿತು ಅಂತ ಹೇಳಿ ಗೊತ್ತಾ, ಯಾವ ರೀತಿ ಆತನನ್ನೇ ಅಪರಾಧಿಯಾಗಿ ಮಾಡಿದ್ರು ಎಸ್ ಐ ಟಿ ಕಚೇರಿ ಒಳಗಡೆ ಅಂತೇಳಿ ಗಮನಿಸಬಹುದು. ಅದೇ ರೀತಿಯ ಈಗ ಕೂಡ ಜಯಂತ್ ಟಿ ಅವರನ್ನು ಕೂಡ ಒಂದು ಬೆದರಿಸಿ ಅವರ ಮೇಲೆ ಚಿನ್ನಯ್ಯನಿಂದ ಹಲ್ಲೆ ಮಾಡಿಸಿದ್ದಾರೆ ಅಂತ ಹೇಳಿ ಗಂಭೀರ ಆರೋಪವನ್ನು ಜಯಂತ್ ಟಿ ಅವರು ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇದರ ಒಂದು ಪತ್ರವನ್ನು ಕೂಡ ರಾಜ್ಯಪಾಲರಿಗೆ ಜಯಂತ್ ಟಿ ಬರೆದಿದ್ದಾರೆ. ಒಬ್ಬ ಹೋರಾಟಗಾರನಿಗೆ ಹಲ್ಲೆ ಮಾಡಿಸಿದ್ರು ಅಂತ ಹೇಳಿದ್ರೆ ಇದು ಯಾವ ರೀತಿಯ ಒಂದು ವ್ಯವಸ್ಥೆಯಲ್ಲಿ ನಾವು ಇದ್ದೇವೆ ಅಂತ ಹೇಳಿ ಸ್ಪಷ್ಟವಾಗಿ ಗೊತ್ತಾಗುತ್ತದೆ. ಇದು ಭ್ರಷ್ಟ ವ್ಯವಸ್ಥೆ ಅಂತಾನೆ ಹೇಳ್ಬೋದು. ಯಾವ ಮಾದಕ ವಸ್ತುಗಳನ್ನು ಅವರ ಮನೆಯಲ್ಲಿ ಇಟ್ಕೊಂಡಿದ್ರು ಅಂತ ಹೇಳಿ ಎಲ್ಲ ಟಿವಿ ಚಾನೆಲ್ಗಳು ಒಂದು ಫೇಕ್ ಸ್ಟೋರಿನ ನರೇಟ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಎಲ್ಲಾ ನ್ಯೂಸ್ ಚಾನೆಲ್ಗಳು ಸೇರ್ಕೊಂಡು ಜಯಂತಿ ಅವರ ವಿರುದ್ಧ ಆರೋಪ ಮಾಡಿದ್ರು, ಅವರ ಕುಟುಂಬದ ವಿರುದ್ಧ ಅಂತಾನೆ ಹೇಳ್ಬೋದು. ಫೇಕ್ ಆಗಿ ಒಂದು ಹೆಂಗಸನ್ನು ಕರ್ಕೊಂಡು ಬಂದು ಅದ್ರ ಹತ್ರ ಮಾತಾಡಿಸಿ ಜಯಂತಿ ಅವರು ಗಾಂಜಾ ಮಾರ್ತಿದ್ರು ಅನ್ನೋ ಒಂದು ನರೇಶನ್ ಅನ್ನು ಕೂಡ ಎಲ್ಲಾ ಚಾನೆಲ್ಗಳು ಮೈಕ್ ಹಿಡಿದು ಒಂದು ದಾರಿ ತಪ್ಪಿಸುವಂತ ಪ್ರಯತ್ನವನ್ನು ಮಾಡಿದ್ರು. ಇದು ಯಾವ ರೀತಿ ಒಂದು ಸೌಜನ್ಯ ಹೋರಾಟಗಾರರ ವಿರುದ್ಧ ಮಾಡಿದ ಷಡ್ಯಂತ್ರ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ ಅಂತಾನೆ ಹೇಳ್ಬೋದು. ಇದೇ ರೀತಿಯ ಹೇಳ್ತಾರೆ ಅಂತೆ, ಧರ್ಮೋದ್ಯಮಿಯ ಕುಟುಂಬದವರು ಪದ್ಮಲತಾಳನ್ನು ಕೊಲೆ ಮಾಡಿಲ್ಲ, ಅವರ ತಂದೆಯೇ ಮಾಡಿದ್ದು ಅಂತ ಹೇಳಿ ಬೆದರಿಸ್ತಾರಂತೆ ಜಯಂತ್ ಟಿ ಅವರಿಗೆ. ಹಾಗೂ ನಿನ್ನನ್ನು ಹಾಗೂ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವ್ರನ್ನ ಜೈಲಿಗೆ ಹಾಕ್ತೀವಿ, ಗಿರೀಶ್ ಮಟ್ಟಣ್ಣವರ್ ಅವ್ರನ್ನು ಕೂಡ ಜೈಲಿಗೆ ಹಾಕ್ತೀವಿ ಅಂತ ಹೇಳಿ ಬೆದರಿಕೆಯನ್ನು ಒಡ್ಡಿದ್ರು ಅಂತ ಹೇಳಿ ನೇರವಾಗಿ ಆರೋಪವನ್ನು ಕೂಡ ಜಯಂತ್ ಟಿ ಅವರು ಮಾಡ್ತಾರೆ ಅಂತಾನೆ ಹೇಳ್ಬೋದು. ಜಯಂತ್ ಟಿ ಅವರು ಸೌಜನ್ಯ ಹೋರಾಟದ ಶಕ್ತಿ ಅಂತಾನೆ ಹೇಳ್ಬೋದು. ನಾವು ನೋಡಿದ್ದೀವಿ ಕಳೆದ ಎರಡು ವರ್ಷಗಳಿಂದ ಯಾವ ರೀತಿ ಸೌಜನ್ಯ ಹೋರಾಟಕ್ಕಾಗಿ ಒಂದು ದಾಖಲೆಗಳ ಮೂಲಕ ಧರ್ಮೋದ್ಯಮಿಯ ಕರ್ಮಕಾಂಡಗಳನ್ನು ಬಯಲು ಮಾಡ್ತಿದ್ದಾರೆ ಅಂತೇಳಿ ಸೌಜನ್ಯ ಹೋರಾಟಗಾರರು ಗಮನಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಅವರು ರಾತ್ರಿ ಎನ್ನದೆ ಎಲ್ಲಾ ಕಡೆಗಳಲ್ಲಿಯೂ ಕೂಡ ಸುತ್ತಿ ಸೌಜನ್ಯ ಹೋರಾಟದ ಪರವಾಗಿ ಧರ್ಮೋದ್ಯಮಿಯ ಅನ್ಯಾಯದ ದಾಖಲೆಗಳನ್ನು ಕೂಡ ಎಲ್ಲ ಕೂಡ ಆರ್ ಟಿ I ಮುಖಾಂತರ ತೆಗೆದು ಎಲ್ಲಾ ಪತ್ರಗಳನ್ನು ಕೂಡ ಬರೆದು ಎಲ್ಲ ರೀತಿಯ ಒಂದು ಪೇಪರ್ ವರ್ಕ್ಸ್ ನ ಮಾಡೋದು ಯಾರು ಅಂತ ಹೇಳಿದ್ರೆ ಅದು ಜಯಂತ್ ಟಿ ಅಂತಾನೆ ಹೇಳ್ಬೋದು. ಜಯಂತ್ ಟಿ ಅವರನ್ನೇ ಈಗ ಅವರನ್ನು ಬೆದರಿಸಿ ಅವರಿಂದ ಒಂದು ಈ ಹೋರಾಟವನ್ನು ಕುಗ್ಗಿಸುವಂತ ಒಂದು ಷಡ್ಯಂತ್ರವನ್ನು ಈ ಧರ್ಮೋದ್ಯಮಿ ಕೆಲವರು ಎಂಜಲು ಕಾಸು ತಿಂದಂತ ಕಾಣಿಕೆ ಕಾಣಿಕೆ ದುಡ್ಡು ಎಂಜಲು ಕಾಸನ್ನು ತಿಂದಂತ ರಾಜಕಾರಣಿಗಳ ಒಟ್ಟಿಗೆ ಸೇರಿ ಮಾಡುತ್ತಿರುವ ಒಂದು ದೊಡ್ಡ ಷಡ್ಯಂತ್ರ ಅಂತ ಹೇಳಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಅಂತಾನೆ ಹೇಳ್ಬೋದು. ಕೂಡ ಫಾರಿನ್ ಇಂದ ಫಂಡ್ ಬಂದಿದೆ ಅನ್ನೋ ರೀತಿ ಎಲ್ಲರೂ ಕೂಡ ದೇವಸ್ಥಾನದ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಂತ ಲೆಫ್ಟ್ ಇಟ್ಟು ರೈಟ್ ಇಷ್ಟು ಅಂತ ಹೇಳಿ ಎಲ್ಲರೂ ದೊಡ್ಡ ದೊಡ್ಡ ಮಾತುಗಳನ್ನು ಆಡಿದ್ರು. ಆದ್ರೂ ಕೂಡ ಯಾವುದೇ ಒಂದು ದಾಖಲೆಯು ಕೂಡ ಇದುವರೆಗೂ ಸಿಕ್ಕಿಲ್ಲ ಅಂತಾನೆ ಹೇಳ್ಬೋದು. ಟಿ ವಿ ರಂಗನಾಥ್ ಕೂಡ ಮಹಿಳಾ ಆಯೋಗದ ಅಧ್ಯಕ್ಷರಿಗೆ ಲೆಫ್ಟಿಸ್ಟ್ ಅನ್ನೋ ರೀತಿ ಮಾತಾಡ್ತಾರೆ ಅಂತ ಹೇಳಿದ್ರೆ ಇವರು ಇವರ ಬಾಯಲ್ಲಿ ಯಾವ ರೀತಿ ಒಂದು ಕಾಣಿಕೆ ದುಡ್ಡನ್ನು ತಿಂದ ಒಂದು ನಾಲಿಗೆ ಯಾವ ರೀತಿ ಬೇಕಾದ್ರೂ ತಿರುಗುತ್ತೆ ಅಂತ ಹೇಳಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ರಂಗನಾಥ್ ಭಾರದ್ವಾಜ್ ಈಗ ಧರ್ಮಸ್ಥಳಕ್ಕೆ ಹೋಗೋದು ಅಲ್ಲಿ ಮೋಕ್ಷ ಸಿಕ್ಕುತ್ತಂತ ಹೋಗಿ ಬಂಗ್ಲೆ ಗುಡದಲ್ಲಿ ಸಾಯೋದಂತೆ. ಇದೇ ರೀತಿಯ ಒಂದು ದಾರಿ ತಪ್ಪಿಸುವಂತ ಕೆಲಸಗಳನ್ನು ಕೂಡ ಹಿರಿಯ ಒಂದು ಪತ್ರಕರ್ತರಾದ ಪಬ್ಲಿಕ್ ಟಿವಿ ರಂಗನಾಥ್ ಆಗಿರ್ಬೋದು ಹಾಗೂ ಟಿವಿ ನೈನ್ ನ ರಂಗನಾಥ್ ಭಾರದ್ವಾಜ್ ಆಗಿರ್ಬೋದು, ಹೀಗೆ ಒಂದು ರಿಪಬ್ಲಿಕ್ ಕನ್ನಡ, ಏಷ್ಯಾನೆಟ್ ನ ಹನುಮಕ್ಕನವರ್ ಮತ್ತು ಪವರ್ ಟಿವಿ ರಾಕೇಶ್ ಶೆಟ್ಟಿ ಮತ್ತು ರಿಪಬ್ಲಿಕ್ ಕನ್ನಡ ಸ್ಮಿತಾ ರಂಗನಾಥ್ ಈ ರೀತಿಯ ಒಂದು ಚಾನೆಲ್ಗಳನ್ನು ಇಟ್ಕೊಂಡು ಯಾವ ರೀತಿ ಬೇಕೋ ಆ ರೀತಿ ಒಂದು ಸ್ಟೋರಿಯನ್ನು ನರೇಟ್ ಮಾಡಿ ಸೌಜನ್ಯ ಹೋರಾಟಗಾರರ ವಿರುದ್ಧ ಒಂದು ಷಡ್ಯಂತ್ರವನ್ನೇ ಈ ಧರ್ಮೋದ್ಯಮಿ ಮಾಡ್ತಾ ಇದ್ದಾನೆ ಅಂತಾನೆ ಹೇಳ್ಬೋದು. ಎಲ್ಲ ಕಾಣಿಕೆ ದುಡ್ಡನ್ನು ಚೆಲ್ಲಿ ಇಡೀ ಪ್ರಕರಣವನ್ನೇ ದಾರಿ ತಪ್ಪಿಸುವಂತ ಪ್ರಯತ್ನವನ್ನು ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಈ ಸೌಜನ್ಯ ಹೋರಾಟಗಾರರು ಎಸ್ ಐ ಟಿ ಅನ್ನು ಪ್ರಣವ್ ಮೊಹಂತಿ ಇರಲಿ ಅಂತ ಕೆಲವು ಅಧಿಕಾರಿಗಳ ಹೆಸರುಗಳನ್ನು ಕೊಟ್ಟಿದ್ರು ಮತ್ತು ಸರ್ಕಾರವೂ ಕೂಡ ಕೆಲವು ಅಧಿಕಾರಿಗಳನ್ನು ಸೇರಿಸಿ ಎಸ್ ಐ ಟಿ ರಚನೆ ಮಾಡಿತ್ತು. ಅವಾಗ ಎಸ್ ಐ ಟಿ ಖಂಡಿತವಾಗಿಯೂ ಒಂದು ನ್ಯಾಯ ದೊರಕಿಸಿಕೊಡುತ್ತೆ. ಧರ್ಮಸ್ಥಳದಲ್ಲಿ ಐವತ್ತು ದಶಕಗಳಿಂದ ನಡೆದ ಅತ್ಯಾಚಾರ, ಅನಾಚಾರ, ಕೊಲೆಗಳ ಒಂದು ಅಪರಾಧಿಗಳು ಯಾರು ಎಂಬುದು ಸ್ಪಷ್ಟವಾಗಿ ಕರ್ನಾಟಕದ ಜನತೆಗೆ ತಿಳಿಸ್ತಾರೆ ಅನ್ನೋ ಒಂದು ಒಂದು ಆಶಯ ಕೂಡ ಇತ್ತು. ಆದ್ರೆ ನೋಡಿದ್ರೆ ಈಗ ಎಸ್ ಐ ಟಿ ಇಂದಲೂ ಕೂಡ ಈ ಪ್ರಕರಣದ ಆರೋಪಿಗಳನ್ನು ಕಂಡುಹಿಡಿಯಲು ಸಾಧ್ಯವಾಗುತ್ತದೆಯೇ ಎಂಬ ಒಂದು ಪ್ರಶ್ನೆಯು ಕೂಡ ಮೂಡ್ತದೆ ಅಂತಾನೆ ಹೇಳ್ಬೋದು. ಇದನ್ನು ಕೂಡ ಒಂದು ಪತ್ರವನ್ನು ರಾಜ್ಯಪಾಲರಿಗೆ ಬರೆದಿದ್ದಾರೆ, ಪೊಲೀಸ್ ಮಹಾನಿರ್ದೇಶಕರಿಗೆ ಜಯಂತ್ ಟಿ ಅವರು ಬರೆದಿದ್ದಾರೆ ಅಂತ ಹೇಳಿದ್ರೆ ಇದನ್ನು ಕೂಡ ತನಿಖೆ ಆಗುತ್ತೆ. ಯಾವ ಯಾವ ಸಮಯದಲ್ಲಿ ಯಾರ್ಯಾರು ನನಗೆ ಕಾಲ್ ಮಾಡಿದ್ರು ಅಂತ ಹೇಳಿ ಅವರ ಫೋನ್ ನಂಬರ್ ಸಮೇತವಾಗಿ ಅವರ ಕೆಲವು ಹಿರಿಯ ಅಧಿಕಾರಿಗಳ ಹೆಸರುಗಳನ್ನು ಕೂಡ, ಐವರು ಪೊಲೀಸ್ ಅಧಿಕಾರಿಗಳ ಹೆಸರನ್ನು ಕೂಡ ಮೆನ್ಷನ್ ಮಾಡಿ ಜಯಂತ್ ಟಿ ಅವರು ನೇರವಾಗಿ ಆರೋಪ ಮಾಡಿದ್ದಾರೆ. ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಕೊಟ್ಟಂತ ಚಿನ್ನಯ್ಯ ಮತ್ತು ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ನಲ್ಲಿ ರಕ್ಷಣೆ ಪಡೆಯಬೇಕಾದಂತ ಚಿನ್ನಯ್ಯನನ್ನು ಕೂಡ ನನ್ನ ಕಣ್ಣೆದುರಲ್ಲೇ ಹಲ್ಲೆ ಮಾಡಿದ್ದಾರೆ ಹಾಗೂ ಚಿನ್ನಯ್ಯನಿಂದ ಬೆದರಿಸಿ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ, ನನ್ನ ಬಟ್ಟೆಗಳನ್ನು ಬಿಚ್ಚಿಸಿ ಹಲ್ಲೆ ಮಾಡಿದ್ದಾರೆ ಅಂತೇಳಿ ನೇರವಾಗಿ ಆ ಪತ್ರದಲ್ಲಿ ಬರೆದಿದ್ದಾರೆ. ಆ ಪತ್ರವನ್ನು ರಾಜ್ಯಪಾಲರಿಗೆ ಮತ್ತು ಆ ಪೊಲೀಸ್ ಮಹಾನಿರ್ದೇಶಕರಿಗೂ ಕೂಡ ಕಳಿಸಿದ್ದಾರೆ ಅಂತಾನೆ ಹೇಳ್ಬೋದು. ಇದು ಒಂದು ಕೂಡ ನಾಚಿಕೆಗೇಡಿನ ಸಂಗತಿ ಅಂತಾನೆ ಹೇಳ್ಬೋದು. ನಾಚಿಕೆ ಆಗ್ಬೇಕು. ಯಾಕಂತ ಹೇಳಿದ್ರೆ ಒಂದು ಜನರ ತೆರಿಗೆ ದುಡ್ಡಿನಲ್ಲಿ ಜನರ ತೆರಿಗೆ ದುಡ್ಡಿನಿಂದ ಸರ್ಕಾರ ನಡೆಯುತ್ತಿದೆಯೋ ಇಲ್ಲ ಧರ್ಮೋದ್ಯಮಿ ಕೊಡುವ ಕಾಣಿಕೆ ದುಡ್ಡಿ ಎಲೆಕ್ಷನ್ ಫಂಡಿನಿಂದ ಸರ್ಕಾರ ನಡೆಯುತ್ತಿದೆಯೋ ಎಂಬ ಒಂದು ಪ್ರಶ್ನೆಯು ಕೂಡ ಮೂಡ್ತದೆ ಅಂತಾನೆ ಹೇಳ್ಬೋದು. ಅಧಿಕಾರಿಗಳಿಗೆ ಯಾರು ಸರ್ಕಾರ ಜನರು ಕಟ್ಟುವ ತೆರಿಗೆ ದುಡ್ಡಿನಿಂದ ಕಟ್ಟುತ್ತಾರೆ ಎಂಬ ಒಂದು ಪ್ರಶ್ನೆಯು ಕೂಡ ಮೂಡ್ತದೆ ಅಂತಾನೆ ಹೇಳ್ಬೋದು. ಇದೇ ರೀತಿ ಕೂಡ ಸೌಜನ್ಯ ಪ್ರಕರಣ ಕೂಡ ಸಿಬಿಐ ಯಾವುದೇ ಒಂದು ಅಪರಾಧಿಗಳನ್ನು ಕಂಡುಹಿಡಿಯದೆ ಹಳ್ಳ ಹಿಡಿಸಿತ್ತು ಅಂತಾನೆ ಹೇಳ್ಬೋದು. ಸೌಜನ್ಯ ಪ್ರಕರಣದಲ್ಲಿ ಒಬ್ಬ ಅಪರಾಧಿಗಳನ್ನು ಕಂಡುಹಿಡಿಯದೆ ಸಂತೋಷ್ ರಾವ್ನೇ ಅಪರಾಧಿ ಅನ್ನೋ ರೀತಿ ಒಂದು ನ್ಯಾಯಾಲಯದ ಮುಂದೆ ಹೇಳಿತ್ತು ಅಂತಾನೆ ಹೇಳ್ಬೋದು. ಅದೇ ರೀತಿ ಸಿಒಡಿ ಕೂಡ ಇದೇ ರೀತಿಯ ಪ್ರಯತ್ನ ಮಾಡಿತ್ತು. ಈಗ ಕೂಡ ಎಸ್ ಐ ಟಿ ಕೂಡ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದ ಅತ್ಯಾಚಾರ ಕೊಲೆಗಳಿಗೆ ಯಾರು ಅಪರಾಧಿಗಳನ್ನು ಕಣ್ ಅಂತ ಹೇಳಿ ಜನರ ಮುಂದೆ ಹೇಳಲು ವಿಫಲವಾಗುತ್ತದೆಯೇ ಎಂಬ ಒಂದು ಪ್ರಶ್ನೆಯು ಕೂಡ ಮೂಡ್ತದೆ ಅಂತಾನೆ ಹೇಳ್ಬೋದು.